ಅದಕ್ಕೆ ಅದಕ್ಕೆ ಏನಾಯ್ತು ಅದಕ್ಕೆ?
ನಿರ್ಮಲಾ, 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 ಹೀಗೇಕೆ ರಕ್ತದ ನಡುವೆ ನಿಂತು ಒದ್ದಾಡ್ತಾ ಇದೆಯಾ? ಏನಾಯ್ತು? ಈ ಕೃತಿಗೆ ಯಾರು ಕಾರಣ ಆಗಿದ್ದಾರೆ? ಹೇಳು ನಿರ್ಮಲಾ, ಹೇಳು.
ಅತ್ತಿಗೆ ಏನಾಯ್ತು? ಅದಕ್ಕೆ ಏನಾಯ್ತು ಅತ್ತಿಗೆಮ್ಮ ನಿನಗೆ ಏನಾಯ್ತು?
ಹೇಳು ನಿರ್ಮಲಾ, ಯಾರು ಹೇಳು.
ಸ್ವಾಮಿ, ಮೈದುನ ಸ್ವಾಮಿ, ಹೇಳ್ತೀನಿ ಹೇಳ್ತೀನಿ ಸ್ವಾಮಿ. ಈ ನನ್ನ ಮೈದನ ಈ ನಾಡಿಗೆ 60 ಹಳ್ಳಿಯ ಅರಸನಾಗಬೇಕು ರೀ, ಅರಸನಾಗಬೇಕು. ಈ ನಾಡಿನ ಜನತೆ ನನ್ನ ಮೈದನ ನೋಡಿದ್ರೆ ಎದ್ದು ನಿಂತು ಕೈ ಮುಗಬೇಕು. ಇವನ ಹೆಸರು ಈ ನಾಡಿನಲ್ಲಿ ಉಳಿಬೇಕು ರೀ, ಉಳಿಯಬೇಕು. ಹಾಗೆ ನೀನು ಈ ನನ್ನ ಮೈದನಂತೆ ಹುಲಿಯಂತೆ ಮಾಡಬೇಕ್ರಿ. ಇದರ ಸಲುವಾಗಿ ನೀವು ಸಾಯಬಾರ್ದು ಸ್ವಾಮಿ, ಸಾಯಬಾರ್ದು. ನೀವು ಈ ಭೂಮಿ ಮೇಲೆ ಬದುಕಿ ನನ್ನ ಮೈದನನ್ನು ಚೆನ್ನಾಗಿ ನೋಡ್ಕೊಳ್ರಿ, ಚೆನ್ನಾಗಿ ನೋಡ್ಕೊಳ್ಳಿ ರೀ. ನನ್ನ ಮಗುನನ್ನು ನನ್ನನ್ನು ಕೊಂದ ಪಾಪಿ ಬೇರೆ ಯಾರು ಅಲ್ಲ ರೀ, ಬೇರೆ ಯಾರು ಅಲ್ಲ, ಅವನೇ ರೀ, ಅವನೇ ಮೈದನ.
ಕೊನೆಗೆ ನಿನ್ನ ಜೀವದ ಜ್ಯೋತಿಯನ್ನ ಬಲಿ ತೆಗೆದುಕೊಂಡು ಬಿಟ್ಟಿಯಾ? ಅಯ್ಯೋ ದುರ್ವಿಧಿಯೇ, ನನ್ನ ಬಾಳಿನಲ್ಲಿ ಎಂಥ ಗಂಡಾಂತರವನ್ನು ತಂದು ಬಿಟ್ಟಿದೆಯೋ ದೇವ.
ಅತ್ತಿಗೆಮ್ಮ,
ನಿರ್ಮಲ, ನನ್ನನ್ನು ಒಂಟಿಯಾಗಿ ಹೋಗಬೇಡ ಕಣೆ, ನಾನು ಬರ್ತೀನಿ. ನೀನಿಲ್ಲದ ಬಾಳು ಬರಡಾಗಿ ಹೋಯಿತು ನಿರ್ಮಲ, ತಾಳು, ನಾನು ಬಂದೆ. ನಿನ್ನನ್ನು ಬಿಟ್ಟು ನನಗೆ ಬದುಕುವ ಶಕ್ತಿ ಇಲ್ಲ ನಿರ್ಮಲ.
ಅತ್ತಿಗೆಮ್ಮ,
ನಿರ್ಮಲ, ನಿರ್ಮಲ.
ಯಾರು ಇದಕ್ಕ ಕಾರಣ? ಯಾರು ಅತ್ತಿಗೆವ್ವ? ಅಣ್ಣ.
ಅತ್ತಿಯಮ್ಮ, ಅತ್ತಮ್ಮ, ಹೇಳತ್ತಿಗೆ. ಅತ್ತಿಗೆ ಮೈದ್ನ ಬಂದಮ್ಮ, ಅತ್ತಿಗೆಮ್ಮ ಮೈದ್ನ ಬಂದಳವ್ವ. ಯಾರವ್ವ ನಿನ್ನ ಸ್ಥಿತಿಗೆ ಕಾರಣ ಯಾರವ್ವ? ಹೇಳುವ ಹೇಳು. ಆ ನನ್ನ ಮಾತ್ರ ಅಪ್ಪ ಅಡ್ಡ ತಂದು ಕಡ್ದು ಹಾಕ್ತೀನಿ ಅವ್ವ. ಅತ್ತಿಗವ್ವ, ಯಾರವ್ವ ನಿನಗೆ ಸ್ಥಿತಿ ತಂದವನು ಯಾರವ್ವ?
ಸಪ್ತಪದಿ ಸುತ್ತುವಾಗ ತರುವ ಚೆಲ್ಲುವರು ಮುತ್ತೈದೆಯಾಗಿ ನಿನ್ನ ಮಗಳಿಗೆ ಮಗಳ ಹರಸುವರು. ಮಗನೇನು ಪಾಪ ಮಾಡಿದ ಅವಗಾವ ಶಾಪ ಬೇಡಿದ ಅರ್ಧಾಂಗಿಯನ್ನು ಏಕಾಂಗಿಯಾಗಿ ಇವರಾದ ಪ್ರೀತಿಸುತ್ತ ಕೊಟ್ಟಾರ ಶೋಕವಂತ ಜನುಮದ ನಾಯಕಿಯೇ. ಮುಷ್ಟಿ ಮಣ್ಣಿಗೆ ಋಣಮುಕ್ತಳಾಗಿ ಹಾರಿ ಹೋದ ಜೀವಜ್ಯೋತಿಯೇ, ಜೀವಜ್ಯೋತಿ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ, ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ.
ಅಣ್ಣ, ಯಾರಣ್ಣ ಈ ರೀತಿ ನನ್ನ ಅತ್ತಿಗೆನ ಹಿಂದೆ ಕೊಂದು ಹಾಕಿದ್ರಲ್ಲ ಪಾಪಿ ನನ್ನ ಮಕ್ಕಳು? ಯಾರಣ್ಣ, ಯಾರು?
ಸತ್ಯವಂತ, ಅಳಬೇಡಪ್ಪ. ಪೂರ್ವ ಜನ್ಮದ ಕರ್ಮ ಬಂದ್ಬಿಡಿದ ಬೇತಳನಾಗಿ ನಮ್ಮ ಎದುರೇರುವಾಗ ಯಾರೇನು ಮಾಡಲು ಸಾಧ್ಯ? ಬಾರದು ಬಪ್ಪದು ತಪ್ಪದು ಎಂದು ಆರ್ಯನ ನುಡಿಯಂತೆ ನಮ್ಮ ಜೀವನದಲ್ಲಿ ಬರಿಸಿಡಲೇ ಬರಿದು ಹೋಯಿತು. ಈ ಮನೆಯೇ ಬರಿದು ಹೋಯಿತು ತಮ್ಮ, ಮನೆ ಬರಿದಾಗಿ.
ಅಯ್ಯೋ ಅಣ್ಣ, ಅಳಬೇಡ, ಗಪ್ಪಲಯ್ಯ. ಅತ್ತಿಗೆಮ್ಮ, ಯಾರಮ್ಮ ಈ ನಿನ್ನ ಸ್ಥಿತಿಗೆ? ಈಗಲೇ ಹೇಳಮ್ಮ, ಅವ್ರನ್ನ ತರ್ತಾರೆ ಅದು ತಂದು ಇದೇ ನಿನ್ನ ಕೆಂಡದ ಪಾದದಲ್ಲಿ ಅವರ ರಕ್ತದಿಂದ ತೊಯ್ತೀನಿ ಅಮ್ಮ, ಸತ್ತೊಯ್ತೀನಿ.
ಸತ್ಯವಂತ, ಅಂತ 50 ವರ್ಷಗಳ ಹಿಂದಿನ ಶೇಡಿನ ಕಿಡಿ ನನ್ನ ಮನೆಯಲ್ಲಿ ಕಾಡ್ತಾನೆ ಇದೆ. ಆ ಶೇಡಿನ ಕಿಡಿ ಬೆನ್ನತ್ತಿದೆ ನನಗೆ. ಎಂಥದೊಂದು ಗತಿ, ನನ್ನ ಸತಿ ಕಗ್ಗೊಲೆ ಆಗಿಬಿಟ್ಟಳು ನನ್ನ ಮನೆಯಲ್ಲಿ. ಇಲ್ಲ ಇಲ್ಲ, ನನ್ನ ಸತಿ ಇಲ್ಲದೆ ನನಗೆ ಬದುಕೆ ಬೇಡ ತಮ್ಮ.
ಅಣ್ಣ ಅಣ್ಣ
ನಾನು ಬಾರದ ಲೋಕಕ್ಕೆ ಹೋಗಿಬಿಡ್ತೇನು.
ಅಣ್ಣ, ಹಾಗನ್ಬೇಡಣ್ಣ. ಯಾಕಣ್ಣ ನಿನ್ನ ಒಡಲಲ್ಲಿ ಮುಚ್ಚಿಟ್ಕೊಂಡಿದ್ಯಾ? ಏನನ್ನ ಅದು 35 ವರ್ಷದ ಕತೆ. ಏನ್ ಹೇಳಣ್ಣ, ಏನ್ ಹೇಳು?
ಇಲ್ಲಪ್ಪ, ಇಲ್ಲ, ಏನೋ ಆವೇಶದಲ್ಲಿ ಬುದ್ಧಿ ಭ್ರಮೆ ಹೆಚ್ಚಾಗಿ ಹಾಗೆ ಮಾತಾಡಿ. ನಾನು ಹುಚ್ಚರಂತೆ ಮಾತಾಡ್ತಾ ಇದ್ದೀನಿ. ನಾನು ಹುಚ್ಚ ಹುಚ್ಚ.
ಅಣ್ಣಯ್ಯ, ಇರ್ಲಿ, ಸಮಾಧಾನ ತಂದ್ಕೋ. ಅತ್ತಿಗೆ ಕಾರ್ಯವನ್ನು ಮುಗಿಸಿ ಮುಗಿಸಿ ಮುಗಿಸಿ. ನನ್ನೊತ್ತಿಗೆ ಸಾವಿಗೆ ಈ ರೀತಿ ಕೊಲೆ ಆದವ್ರನ್ನ ಹೊಡ್ಕೊಂಬಂದು ಹೊಡ್ತೀನಿ. ನಿಮ್ಮ ರಕ್ತದಿಂದ ನನ್ನ ಅತ್ತಿಗೆ ಕಾಲಿಗೆ ರಕ್ತಾಭಿಷೇಕ ಮಾಡಿಸ್ತೇನೆ. ಇದು ಅವಳ ಮೈದುನ ಕೊಡುತ್ತಿರುವ ಮಾತು. ಅಣ್ಣ ನಡೆ, ಈ ಕಾರ್ಯನ ಮೊದಲು ಮುಗಿಸೋಣ ನಡೆಯಣ್ಣ.
ಅಣ್ಣ,
ಬಾರಪ್ಪ ತಮ್ಮ, ನೀನು ಪೋಸದಾಗಿ ಬರ್ತಾನಂತ ನಿಮ್ಮ ಅತ್ತಿಗೆ ಹಾದಿ ಕಾಯಕತ್ತಿದ್ದಳು. ಅಂಗೈಯಲ್ಲಿ ಆರತಿ ಹಿಡ್ಕೊಂಡು ನಿನ್ನನ್ನು ಆರತಿ ಮಾಡಿ ಒಳಗೆ ಕರ್ಕೋಬೇಕಂದು ನಿಮ್ಮ ಅತ್ತಿಗಮ್ಮ ಸತ್ತ ಶವವಾಗಿ ಮನಿಗಾಳು ಯಪ್ಪ, ಮನಿಗಾಳು.
ಬಡವರಾಗಿ ಹುಟ್ಟಿದಕ್ಕೆ ನಾನು ತಪ್ಪಾಗಿದೆ ಅಂತ ತಗೋ ಅಣ್ಣ.
ಅಲ್ಲೋ ಶ್ರೀಧರ, ನೀನು PSI
ಅತ್ತಿಗೆ ಕೊಲೆ ಮಾಡಿದವರು ಯಾರು ಅಣ್ಣ? ಯಾರಣ್ಣ?
ಅತ್ತಿಗೆ ಕೊಲೆ ಮಾಡಿದವರು ನಾನೇ ಕಣಪ್ಪ, ನಾನೇ ನನ್ನ ಕೈಯಾರನ್ನ ಕೊಂದೀನಿ. ಅಲ್ಲೋ, ಅತ್ತಿಗೆ ಕೊಲೆ ಯಾರಂತ ಹೆಂಗ ಕೇಳ್ತೀವೋ ತಮ್ಮ? ನಾವು ಹೊಲಕ್ಕೆ ಹೋಗಿದ್ದಪ್ಪ, ಅದ್ರೊಳಗ ಹಿಂಗಾಗೈತೆ ಬರೋದ್ರಾಗ.
ಅತ್ತಿಗೆಯನ್ನು ಕೊಲೆ ಮಾಡಿದವರು ಯಾರಣ್ಣ?
ತಮ್ಮ ಸತ್ಯವಂತ, ಮೊದಲು ಆ ಮಾತುಗಳನ್ನು ಬಿಡ್ರಿ. ಮೊದಲು ನಿಮ್ಮ ಅತ್ತಿಗಮ್ಮನ ಶವ ಸಂಸ್ಕಾರ ಮಾಡುವ ವ್ಯವಸ್ಥೆ ಮಾಡ್ಕೋರಿ ಯಪ್ಪ.
ಅಣ್ಣಯ್ಯ, ದುಃಖವನ್ನ ತಡ್ಕೋ ಅಣ್ಣಯ್ಯ, ದುಃಖವನ್ನ ತಡ್ಕೋ. ಮೊದಲು ಅತ್ತಿಗೆಯ ಕಾರ್ಯವನ್ನ ಮುಗಿಸೋಣ ತಮ್ಮ, ನಡೀರಿ.
ಕೊಲಿಸೋನುವಲ್ಲೇ ಕುಂತವನೆ ಮ್ಯಾಲೆ ಕುಡಿಯೋರು ನಾವು ನಿಂತೊಂದ್ರೆ ಹಾಗೆ ಹಿಡಿದಂಗೆ ಎಲ್ಲ ಬೆಳೆದೋದ್ರೆ ಮುಂದೆ.